ಹಾಯ್ ಎಲ್ಲರಿಗೂ ನಮಸ್ಕಾರ. ನೀತಿ ಲಾಗ್ಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಈ ಹಿಂದಿನ ಲಾಗಲ್ಲೇ ಹೇಳಿದೆ, ಇನ್ಮೇಲೆ ರೆಗ್ಯುಲರ್ ಆಗಿ vlogs ಮಾಡ್ತಾ ಇರ್ತೀನಿ, ಅದ್ರ ಜೊತೆಗೆ ವಿಶೇಷವಾದ ಸ್ಥಳಗಳಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಇವತ್ತು ನಾನು ಒಂದು ವಿಶೇಷವಾದ ಸ್ಥಳ, ಪೌರಾಣಿಕ ಹಿನ್ನೆಲೆ ಇರುವಂಥ ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಮಕ್ಕಳು ನಿಮ್ಗೇನಾದರೂ ಸ್ವಲ್ಪ ಓದೋದ್ರಲ್ಲಿ ಹಿಂದೆ ಬಿದ್ದಿದ್ದಾರೆ ಅಥವಾ ಜ್ಞಾಪಕ ಶಕ್ತಿ ಕಮ್ಮಿ ಇದೆ, ಒಂದೊಳ್ಳೆ ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು, ಹರಕೆ ಹೊತ್ಕೊಳ್ಬೇಕು, ಈ ಥರದ ಬಯಕೆ ಇದ್ದರೆ ಖಂಡಿತವಾಗಿ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ನೀವು ಕರ್ಕೊಂಡು ಬರಲೇಬೇಕು. ಹಾಗಿಲ್ಲ ಅಂದ್ರೂ ಗಣಪತಿಯ ವಿಶಿಷ್ಟ ಇರುವಂಥ ಮತ್ತು ಒಂದು ಇತಿಹಾಸ, ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಇರುವಂಥ ಈ ದೇವಸ್ಥಾನಕ್ಕೆ ನೂರು ವರ್ಷಗಳು, ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನಗಳನ್ನು ನೋಡಬೇಕು ಅನ್ನೋದು ನಿಮ್ದೇನಾದರೂ ಬಯಕೆ ಇದ್ದರೆ ಈ ದೇವಸ್ಥಾನಕ್ಕೆ ನೀವು ಬರಲೇಬೇಕು. ಸೊ ಮತ್ತಿನ್ಯಾಕೆ ತಡ, ನಾನು ಕರ್ಕೊಂಡು ಹೋಗ್ತೀನಿ. ಅದರ ಜೊತೆಗೆ ಈ ಸ್ಥಳದ ವಿಶೇಷತೆ, ಮಹಿಮೆಯನ್ನು ಕೂಡ ಹೇಳ್ತಾ ಹೋಗ್ತೀನಿ, ಬನ್ನಿ. ಆದರೆ ಅದಕ್ಕಿಂತ ಮುಂಚೆ ಇನ್ನು ಮುಂದೆ ಇದೇ ಥರದ ದೇವಸ್ಥಾನಗಳು ಅಥವಾ ಬೇರೆ ಬೇರೆ ಕ್ಷೇತ್ರಗಳ ಇತಿಹಾಸವನ್ನು, ವಿಶಿಷ್ಟತೆಯನ್ನು ತಿಳ್ಕೊಳ್ಬೇಕು ಅಂತ ಅಂದರೆ ಮಿಸ್ ಮಾಡದೆ ನೀವು ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಬೇಕು. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ನಾನಿವತ್ತು ಒಂದು ವಿಶಿಷ್ಟವಾದ ಗಣಪತಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸಾಗುವ ದಾರಿಯ ಜೊತೆಗೆ ಅಲ್ಲಿನ ಕಥೆಗಳನ್ನು ಹೇಳ್ತಾ ಹೋಗುತ್ತೆ. ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಗಣೇಶನ ದೇವಸ್ಥಾನಗಳಿದೆ. ಪ್ರತಿಯೊಂದು ಗಣೇಶನ ದೇವಾಲಯಕ್ಕೂ ಅದರದ್ದೇ ಆದ ಇತಿಹಾಸ, ವಿಶೇಷತೆ ಇದೆ. ಇವುಗಳಲ್ಲಿ ತುಂಬಾನೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರೋದು ಚಿಕ್ಕಮಗಳೂರಿನ ಕೊಪ್ಪದಲ್ಲಿರುವ ಕಮಂಡಲ ಗಣಪತಿ ದೇವಸ್ಥಾನವೂ ಒಂದು. ಹಚ್ಚ ಹಸಿರಿನಿಂದ ಕೂಡಿದ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ನೆಲೆ ನಿಂತಿರುವ ಈ ಗಣೇಶ ಪವಾಡವನ್ನು ಸೃಷ್ಟಿಸ್ತಾನೆ ಅಂತ ಅಲ್ಲಿನ ಜನ ನಂಬ್ತಾರೆ. ಬಹಳ ಸೋಜಿಗಗಳನ್ನ ಹೊಂದಿರುವಂತ ಈ ದೇವಸ್ಥಾನಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಇದು ನನ್ನ ಮನೆ ಅಂದ್ರೆ ಬಿ ಎಚ್ ಕೈಮರ, ಅಲ್ಲಿಂದ ಸ್ವಲ್ಪ ದೂರದಲ್ಲಿದೆ. ನನ್ನ ಅಜ್ಜಿ ಮನೆ ಅರಸಸಿಯಿಂದನೂ ಕೂಡ ಸ್ವಲ್ಪ ದೂರದಲ್ಲಿದೆ. ಸೊ ಇದು ಕೆಲವೇ ದೂರದಲ್ಲಿ, ಚಿಕ್ಕಮಗಳೂರಿನಿಂದ ಎಷ್ಟು ಅಂತರ ಇದೆ, koppa ಸಿಟಿಯಿಂದ ಎಷ್ಟು ಅಂತರ ಇದೆ ಅನ್ನೋದನ್ನ ನಾನು ಈ ವಿಡಿಯೋದ ಕೊನೆಯಲ್ಲಿ ಕೂಡ ಹೇಳ್ತಾ ಹೋಗ್ತೇನೆ. ಸೊ ಅದಕ್ಕಿಂತ ಮುಂಚೆ ಕಮಂಡಲ ಗಣಪತಿ ದೇವಸ್ಥಾನದ ಹಿನ್ನೆಲೆಯನ್ನ ತಿಳ್ಕೊಬಿಡೋಣ. ಇದು ಚಿಕ್ಕಮಗಳೂರು ಜಿಲ್ಲೆ koppa ತಾಲೂಕಿನ ಕೆಸವೆ ಗ್ರಾಮದಲ್ಲಿದೆ. ಸಾವಿರಾರು ವರ್ಷಗಳ ಇತಿಹಾಸದ ಜೊತೆಗೆ ಹಲವು ಅಚ್ಚರಿಗೂ ಕೂಡ ಈ ದೇವಸ್ಥಾನ ಕಾರಣವಾಗಿದೆ. ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ನೆಲೆ ನಿಂತಿರುವ ಈ ಗಣೇಶ ಪವಾಡವನ್ನ ಸೃಷ್ಟಿಸ್ತಾನೆ. ಇದು koppa ಬಸ್ ನಿಲ್ದಾಣದಿಂದ ನಾಲ್ಕೇ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಸ್ಥಳ ಪುರಾಣ ಏನು ಅಂತ ನೋಡೋದಾದ್ರೆ, ಶನಿ ಯಾರಿಗ್ ತಾನೇ ಕಾಟ ಕೊಟ್ಟಿಲ್ಲ ಹೇಳಿ. ಶನಿದೇವ ಹಾಗೇನೆ ಪಾರ್ವತಿಗೂ ಕೂಡ ಇನ್ನಿಲ್ಲದಂತ ಕಾಟವನ್ನ ಕೊಟ್ಟಾಗ ಪಾರ್ವತಿ ಭೂಮಿಗೆ ಬರ್ತಾಳೆ. ಇಲ್ಲಿಂದ ಹದಿನೆಂಟೇ ಕಿಲೋಮೀಟರ್ ದೂರದಲ್ಲಿರುವಂಥ ಮೃಗವಧೆ ಅಲ್ಲಿಗೆ ಬಂದು ತಪಸ್ಸನ್ನ ಮಾಡ್ತಾಳೆ. ಮೃಗಾವಧೆ ದೇವಸ್ಥಾನಕ್ಕೂ ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಆ ದೇವಸ್ಥಾನದ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ಮಾಹಿತಿ ನೀಡ್ತೀನಿ. ಅಲ್ಲಿಂದ ಅಂದರೆ ಮೃಗವಧೆಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಈ ಗಣಪತಿ ದೇವಸ್ಥಾನ ಇದೆ.
ಇಲ್ಲಿಗೆ ಪೂಜೆ ಮಾಡೋದಕ್ಕೆ ಅಂತ ಬಂದಾಗ, ಪ್ರಥಮ ಪೂಜಿತನಿಗೆ ಪೂಜೆ ಮಾಡಬೇಕು ಅಂತ ಬಂದಾಗ ನೀರೇ ಇರೋದಿಲ್ಲ. ಆಗ ಚಿಂತಾಕ್ರಾಂತಳಾಗ್ತಾಳೆ ಪಾರ್ವತಿ. ಆ ಸಂದರ್ಭದಲ್ಲಿ ಬ್ರಹ್ಮದೇವ ತನ್ನ ಬಾಣದಿಂದ ಬಾಣವನ್ನು ಹೂಡಿ ನೀರು ಬರುವಂತೆ ಮಾಡ್ತಾನೆ. ಆಗ ಈ ಗಣಪತಿಯ ಕಾಲಿನ ಬಳಿ ಇರುವಂತ ಈ ಕಮಂಡಲ ಆಕಾರದಲ್ಲಿ, ಅಂದ್ರೆ ಕಮಲದ ಆಕಾರದಲ್ಲಿ ಇರುವಂತ ಇಲ್ಲಿಂದಲೇ ನೀರು ಉಕ್ಕೋಕೆ ಶುರುವಾಗತ್ತೆ. ಇಲ್ಲಿ ನೀರು ಕಮಂಡಲ ರೂಪದಲ್ಲಿ ಹರಿದಂತ ಕಾರಣಕ್ಕಾಗಿ ಇದನ್ನ ಕಮಂಡಲ ಗಣಪತಿ ಅಂತಾನೆ ಕರೆಯಲಾಗತ್ತೆ. ಗಣಪತಿಗೆ ಪೂಜೆ ಮಾಡೋದಕ್ಕೆ ಪಾರ್ವತಿಗೆ ನೀರು ಇಲ್ಲದಿದ್ದಾಗ ಸ್ವತಃ ಬ್ರಹ್ಮದೇವನೇ ಬಾಣ ಹೂಡಿ ಸೃಷ್ಟಿಸಿದಂತ ಬ್ರಾಹ್ಮಿ ನದಿ ಇದು. ಬ್ರಹ್ಮನಿಂದ ಸೃಷ್ಟಿಯಾದ ಬ್ರಾಹ್ಮಿ ನದಿಯ ಉಗಮ ಸ್ಥಾನವೇ ಈ ಕಮಂಡಲ ದೇವಸ್ಥಾನ ಅಂತ ಕರೆಯಲಾಗತ್ತೆ. ಇದು ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಗಣಪತಿಯ ಪಾದದ ಬಳಿ ಇರುವಂಥದ್ದೇ ಈ ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಇನ್ನು ಈ ದೇವಸ್ಥಾನದ ಬಗ್ಗೆ ವಿಶಿಷ್ಟತೆ ಏನು ಅಂತ ಹೇಳೋದಾದ್ರೆ, ಇಲ್ಲಿ ಬಂದು ಹರಕೆಯನ್ನು ಹೊತ್ತುಕೊಂಡ್ರೆ ಖಂಡಿತವಾಗಿ ಬೇಡಿದೆಲ್ಲ ಈಡೇರತ್ತೆ ಅಂತ ಹೇಳಲಾಗತ್ತೆ. ಅದರ ಜೊತೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದ್ರೆ ಅಥವಾ ನೆನಪಿನ ಶಕ್ತಿ ಕಡಿಮೆ ಇದ್ರೆ, ಓದೋದ್ರಲ್ಲಿ ಹಿಂದೆ ಇದ್ರೆ ಇಲ್ಲಿ ಬರುವಂತ ಈ ನೀರನ್ನ ಪ್ರಸಾದದ ರೀತಿಯಲ್ಲಿ, ತೀರ್ಥದ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ ಇಪ್ಪತ್ತೊಂದು ದಿನಗಳ ಕಾಲ ಮಕ್ಕಳಿಗೆ ಪ್ರತಿನಿತ್ಯ ಸೇವಿಸೋಕೆ ಅಂತ ಕೊಟ್ರೆ ಮಗ ಮಕ್ಕಳ ವಿದ್ಯಾಭ್ಯಾಸ ಹಾಗೆಯೇ ಮಕ್ಕಳ ನೆನಪಿನ ಶಕ್ತಿ ಎಲ್ಲವೂ ಕೂಡ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಶನಿ ಕಾಟಕ್ಕೂ ಇಲ್ಲಿ ಮುಕ್ತಿ ಸಿಗತ್ತೆ. ಅದು ಹೇಗೆ ಅನ್ನೋದನ್ನ ಖುದ್ದಾಗಿ ಅಲ್ಲಿ ಪೂಜಾ ಕಾರ್ಯದಲ್ಲಿ ಭಾಗಿಯಾಗುವ ಪುರೋಹಿತರೇ ಈ ಸ್ಥಳದ ವಿಶೇಷತೆಯನ್ನ ತಿಳಿಸಿದ್ದಾರೆ, ಇದರ ಹಿನ್ನೆಲೆಯನ್ನ ತಿಳಿಸಿದ್ದಾರೆ. ಅವರಿಂದನೇ ಕೇಳ್ಕೊಂಡು ಬರೋಣ ಬನ್ನಿ.
ಅವರು ಹಿಂದೆ ಕೈಲಾಸದಲ್ಲಿ ಪಾರ್ವತಿ ಅಮ್ಮನವರಿಗೆ ಈ ಶನೀಶ್ವರನ ಕಾಟ ಶುರುವಾಗ್ತದೆ, ಗೊತ್ತಾಯ್ತಾ? ಅಂದರೆ ಆಗ ದೇವತೆಗಳೆಲ್ಲ ಸೇರಿ ಅವಳಿಗೆ ಒಂದು ಸಲಹೆ ಕೊಡ್ತಾರೆ, ನೀನು ಭೂಲೋಕಕ್ಕೆ ಹೋಗಿ ಆ ಶನೀಶ್ವರನನ್ನು ಕುರಿತು ತಪಸ್ಸು ಮಾಡಿ ಅವನಿಂದ ಅವನು ವರ ತಗೊಂಬ, ಇಲ್ಲನೇ ಇದ್ದರೆ ಅವನ ಬಾಧಕಗಳನ್ನು ಸಹಿಸೋದು ಭಾಳ ಕಷ್ಟ ಆಗ್ತದೆ. ಅವಳು ಹಾಗೆ ಭೂಲೋಕದಲ್ಲಿ ಒಳ್ಳೆಯ ಜಾಗ ಇಲ್ಲದೆ ಅಂತ ಹುಡುಕ್ತಾ ಬರ್ತಾಳೆ. ಇಲ್ಲಿಂದ ಮುಂದೆ ಹೋಗಬೇಕು ಒಂದು ಹದಿನಾರು ಕಿಲೋಮೀಟ್ರು ಮೃಗವಧೆ ಅಂತ ಒಂದು ಕ್ಷೇತ್ರ. ಮೃಗವಧೆ ಅಂದರೆ ರಾಮಾಯಣ ಕಾಲದಲ್ಲಿ ರಾಮ ಮಾರೀಚ ರಾಕ್ಷಸನನ್ನು ಸಂಹಾರ ಮಾಡಿದಂಥ ಸ್ಥಳ. ಅಲ್ಲಿ ತಪಸ್ಸು ಕೂರಕ್ಕೆ ಆಲೋಚನೆ ಮಾಡ್ತಾರೆ. ಹಾಗೆಯೇ ತಪಸ್ಸಿಗೆ ಯಾವುದೇ ರೀತಿ ವಿಘ್ನಗಳು ಬರಬಾರ್ದು, ಆದಷ್ಟು ಬೇಗ ಒಳ್ಳೆ ರೀತಿಯಿಂದ ಆಗಬೇಕು. ಇದಕ್ಕೋಸ್ಕರ ಒಂದು ಗಣಪತಿ ಪೂಜೆ ಮಾಡಬೇಕು, ಎಲ್ಲಿ ಮಾಡ್ಬೋದು ಅಂತ ಆಲೋಚನೆ ಮಾಡ್ತಾರೆ. ಆಗ ಅವಳ ಜ್ಞಾನಕ್ಕೆ ಹೊಳೆಯುತ್ತೆ, ಹತ್ತಿರದಲ್ಲಿ ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಹೋಗು. ಅವಳು ಇಲ್ಲಿ ಗಣಪತಿ ಪೂಜೆಗಾಗಿ ಬರ್ತಾಳೆ. ಆಗ ಬಂದಾಗ ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಬ್ರಹ್ಮದೇವರು ಬಂದು ಅವ್ರ ಕೈಯಲ್ಲಿರೋ ಕಮಂಡಲದಿಂದ ಸ್ವಲ್ಪ ತೀರ್ಥ ಭೂಮಿ ಮೇಲೆ ಹಾಕ್ತಾರೆ. ಆಗ ಈ ನದಿ ಉಗಮ ಆಗ್ತದೆ.
ಇದಕ್ಕೆ ಬ್ರಾಹ್ಮೀ ನದಿ ಅಂತ ಹೆಸರು. ಅಂದರೆ ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು ಬ್ರಾಹ್ಮೀ ನದಿ. ಬ್ರಹ್ಮನ ಕಮಂಡಲ ತೀರ್ಥದ ಬುಡದಲ್ಲಿದ್ದರಿಂದ ಈ ಗಣಪತಿಗೆ ಕಮಂಡಲ ಗಣಪತಿ ಅಂತ ಹೆಸರು ಬಂತು. ಆ ತಾಯಿಯಲ್ಲಿ ಸ್ನಾನ ಮಾಡಿ ಗಣಪತಿಯನ್ನು ಪೂಜೆ ಮಾಡಿ ಅಲ್ಲಿ ಹೋಗಿಬಿಟ್ಟು ತಪಸ್ಸು ಮಾಡಿ ಶನೀಶ್ವರನಿಂದ ವರ ತಗೊಂಡು ಕೈಲಾಸಕ್ಕೆ ಹೋಗ್ತಾರೆ. ಈಗ ಇಲ್ಲಿಯ ವಿಶೇಷ ಅಂದರೆ ಬೆಳಗ್ಗೆ ಒಂದು ಹತ್ತು ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿ ಬಾಧೆಗಳೆಲ್ಲ ಪರಿಹಾರ ಆಗ್ತದೆ.
ಹ್ಮ್
ಹಾಗೆಯೇ ಅಲ್ಲಿ ತೀರ್ಥ ಹಿಡ್ಕೊಂಡೋಗಿ ಇಪ್ಪತ್ತೊಂದು ದಿನ ಓದುವ ಮಕ್ಕಳಿಗೆ ಕೊಟ್ಟರೆ ಬುದ್ಧಿ ಚುರುಕಾಗುತ್ತೆ. ಇದೆರಡು ಇಲ್ಲಿದ್ದು ವಿಶೇಷ. ಹನ್ನೆರಡು ಗಂಟೆವರೆಗೆ ಮಾತ್ರ ಪೂಜೆ.
ಹ್ಮ್
ಹನ್ನೆರಡು ಗಂಟೆ ನಂತರ ಸೂರ್ಯ ಪಶ್ಚಿಮಕ್ಕೆ ತಿರುಗಿದ ಮೇಲೆ ಮತ್ತೆ ಶನಿದೇವರು ಬೆನ್ನಿಡಿತಾನೆ. ಹಾಗಾಗಿ ಹನ್ನೆರಡು ಗಂಟೆ ನಂತರ ಪೂಜೆ ಇಲ್ಲ.
ಹ್ಮ್ ನೀರು ಯಾವಾಗಲೂ ಬರ್ತಾನೆ?
ಯಾವಾಗಲೂ ನೀರು ಬರುತ್ತೆ.
ಹ್ಮ್
ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ, ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಹ್ಞೂ ನಾಗರ ಪಂಚಮಿಯಿಂದ ದೀಪಾವಳಿವರೆಗೆ ಜಾಸ್ತಿ ನೀರು ಇರುತ್ತೆ.
ಹಾಂ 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 ಇಲ್ಲಿಂದ ಎಲ್ಲಿ ಹರ್ಕೊಂಡು ಹೋಗುತ್ತೆ ಈ ನೀರು?
ಹ್ಞೂ ಇದು ಹೀಗೆ ಮುಂದೆ ಹೋಗಿ ಅಲ್ಲಿ ಸಿದ್ದರಮಠ ಅಂತ ಒಂದು ಕ್ಷೇತ್ರ, ಅಲ್ಲಿನ ಮುಂದೆ ಮೃಗವಧೆ, ಅಲ್ಲಿನ ಮುಂದೆ ಹೆದ್ದೂರು ಅಂತ ಅಲ್ಲೊಂದು ಅಮ್ಮನವ್ರ ದೇವಸ್ಥಾನ, ಅಲ್ಲಿನ ಮುಂದೆ ಹೊಸಳ್ಳಿ ಅಂತ ಅಲ್ಲೊಂದು ಅಮ್ಮನವರು, ಹೀಗೆ ಇದಿಷ್ಟಕ್ಕೆ ಹೋಗಿ ಅಲ್ಲಿಂದ ತುಂಗಾ ನದಿಗೆ ಹೋಗಿ ಸೇರ್ತದೆ.
ಹ್ಮ್ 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 ಇಲ್ಲಿ ಏನಾದ್ರು ಹರಕೆ ಮಾಡ್ಕೊಳ್ಳೋದು ಅಂದ್ರೆ ಯಾವ ಥರ ಹರಕೆ ಮಾಡ್ಕೊಳ್ಳೋದು?
ಹ್ಞೂ ಇಲ್ಲಿ ಹೆಚ್ಚಾಗಿ ಹರಕೆ ಮಾಡ್ಕೊಳ್ಳೋರೆಲ್ಲ ಈ ಶನಿಯ ಬಾಧೆ ಪರಿಹಾರ, ಇನ್ನೊಂದು ಮಕ್ಕಳ ವಿದ್ಯಾಭ್ಯಾಸ, ಇದಕ್ಕೆ ಹೆಚ್ಚಾಗಿ ಹೇಳ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನು ಬೇರೆ ವ್ಯವಹಾರಗಳಲ್ಲಿ ಏನಾದರೂ ತೊಡಕುಗಳಾಗಿದ್ದರೆ ಇಲ್ಲಿ ಎಲ್ಲ ಹೇಳ್ಕೊಂಡು ಹೋಗ್ತಾರೆ.
ಹ್ಮ್
ಇಲ್ಲಿ ವಿಶೇಷ ಅಂದರೆ ಆದಷ್ಟು ಬೇಗ ಎಲ್ಲ ಕೆಲಸಗಳಾಗಬೇಕಾದ್ರೆ ಜೇನುತುಪ್ಪದ ಅಭಿಷೇಕ ಮಾಡಿಸ್ತಾರೆ. ಹ್ಞೂ
ಹ್ಮ್ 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 ಜೇನುತುಪ್ಪದ ಅಭಿಷೇಕ ಮಾಡ್ತಾ.
ಜೇನುತುಪ್ಪದ ಅಭಿಷೇಕ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಜೇನುತುಪ್ಪದ ಅಭಿಷೇಕಕ್ಕೆ ಒಂದು ಕೆ ಜಿ ಜೇನುತುಪ್ಪ ತರಬೇಕು ವಿಗ್ರಹ ನೆನೆಯುವಷ್ಟು. ಹ್ಞೂ ಅದು ಕಮ್ಮಿ ಆಗಿದ್ದು ಈಗ ನಮಗೆ ಗೊತ್ತಿದ್ದಂಗೆ ಇಲ್ಲ.
ಹ್ಮ್ ಹ್ಮ್ ಯಾವತ್ತೂ ನೀರು ಕಮ್ಮಿ ಆಗಿದ್ದು? ಹಾಂ ಹಾಂ
ನಾನಿಲ್ಲಿ ಬಂದು ಈಗ ಮೂವತ್ತೆಂಟು ವರ್ಷ ಆಯಿತು.
ಹಾಂ ಹಾಂ
ಮೂವತ್ತೆಂಟು ವರ್ಷದಲ್ಲಿ ಯಾವಾಗಲೂ ಕಮ್ಮಿ ಆಗಿದ್ದಿಲ್ಲ ನೀವು.
ಹಾಂ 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 ಅಂದರೆ ಇದು ಇಲ್ಲೇನೆ ಯಾವಾಗಲೂ?
ಹ್ಞೂ ತೀರ್ಥ ಅಲ್ಲೇ ಇಟ್ಕೊಳ್ಳೋದು. ಹ್ಞೂ
ಅಂದರೆ ಇಲ್ಲಿ ಈ ಥರ ಎಲ್ಲ ಮಾಡಿ ಎಷ್ಟು ವರ್ಷ ಆಯಿತು? ಬರೀ ಇಷ್ಟು ಮಾತ್ರ ಆಯಿತಾ ಅಥವಾ?
ಮೊದಲು ದೇವಸ್ಥಾನ ಇತ್ತು, ಅದು ಒಂದು ಹಿಂದೆಲ್ಲ ಹುಲ್ಲಿನ ಮಾಡಲ್ಲ, ಹುಲ್ಲಿನ ಮಾಡಲ್ಲಿ ದೇವಸ್ಥಾನ ಕಟ್ಟಿ ಇಟ್ಟಿದ್ರು.
ಹಾಂ ಹಾಂ
ಇದು ಕಾಡು ಮಧ್ಯೆ ಅಲ್ಲ, ಯಾವುದೋ ಕಾಲದಲ್ಲಿ ಬೆಂಕಿ ಬಿದ್ದು ದೇವಸ್ಥಾನ ಎಲ್ಲ ಸುಟ್ಟೋಗಿತ್ತು.
ಹಾಂ ಓ ಹೋ ಹೋ ಹೋ
ಆಮೇಲೆ ಒಂದು ಕಟ್ಟೆ ಮಾಡಿ ಇಲ್ಲೇ ಬದಿಯಲ್ಲಿ ಒಂದು ಗಣಪತಿಯನ್ನು ಕೂರಿಸಿದ್ರು.
ಹಾಂ ಹಾಂ
ಆ ಗಣಪತಿಗೆ ಒಂದು ಕೈ ಒಂದು ಕಿವಿ ಇಲ್ಲ, ಬೆಂಕಿಯಲ್ಲಿ ಬೆಂದು ತುಂಡಾಗಿ ಹೋಗಿತ್ತು.
ಹಾಂ ಹಾಂ
ಅದೇ ಅಳತೆಯಲ್ಲಿ ಇದೆಲ್ಲ ಮಾಡಿಕೊಟ್ಟಿರೋದು.
ಹಾಂ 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 ಹಾಂ
ಇದು ಎರಡು ಕೈ ಗಣಪತಿ ಮತ್ತು ಚಕ್ಕಲ ಮೊಟ್ಟೆ ಹಾಕಿ ಕೂತಿರೋದು.
ಹಾಂ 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 ಓಕೆ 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 ಹಾಂ
ಹ್ಞೂ ಗಣಪತಿ ಯಾವಾಗಲೂ ಕಾಲು ಇಳಿಬಿಟ್ಟು ಕೂರೋದಲ್ಲ, ಇದು ತಪಸ್ಸು ಮಾಡ್ತಾ ಕೂತ ಹಾಗೆ ಚಕ್ಕಲ ಮೊಟ್ಟೆ ಹಾಕಿ ಕೂತಿರುವಂಥ.
ಹಾಂ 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 ಅಂದರೆ ಮೂಲ ಗಣಪತಿ ಸುಟ್ಟು ಹೋಗಿತ್ತು.
ಹ್ಞೂ ಹಾಂ ಸುಟ್ಟೋಗಿತ್ತು. ಅದು ಭಿನ್ನಾಗಿದ್ದರಿಂದ ಅದು ಬೇಡ ಅಂತೇಳಿ ಅದನ್ನು ತೆಗೆದುಬಿಟ್ಟು ಈಗ ಇಲ್ಲಿ ಅದೇ ಅಳತೆಯಲ್ಲಿ ಈ ವಿಗ್ರಹವನ್ನು ಮಾಡಿದ್ದು.
ಹಾಂ ಹಾಂ ಹ್ಞೂ ಹಾಂ
ಇದು ಕಾರ್ಕಳದಲ್ಲಿ ರೆಂಜಾಳು ಗೋಪಾಲಕೃಷ್ಣ ಶೆಣೈ ಅಂತ ಧರ್ಮಸ್ಥಳದಲ್ಲಿ ಗೊಮಟೇಶ್ವರನ್ ಕೆತ್ತಿಕೊಟ್ಟಿದ್ದಾರಲ್ಲ, ಅವರ ಶಿಷ್ಯರು ಶ್ಯಾಮಯಾಚಾರ್ಯರು ಅವರು ಈ ವಿಗ್ರಹವನ್ನು ಮಾಡಿಕೊಟ್ಟರು.
ಹಾಂ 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 ಹಾಂ
ಅವರು ಆ ವಿಗ್ರಹದ ಅಳತೆಯನ್ನು ತೆಗಿಲಿಕ್ಕೆ ಬಂದಾಗ ಆ ವಿಗ್ರಹ ನೋಡಿ ಅವರು ಶಿಲ್ಪಶಾಸ್ತ್ರದ ಆಧಾರದ ಮೇಲೆ ಅದಕ್ಕೆ ಸಾವಿರ ವರ್ಷಕ್ಕಿಂತ ಹೆಚ್ಚಿಗೆ ಆಗಿದೆ ಅಂತ ಹೇಳಿದರು.
ಹ್ಞೂ ಹಾಂ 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 ಹಾಂ
ಅದೇ ಒಂದು ದಾಖಲೆ ವಿಶೇಷದ್ದು.
ಹಾಂ
ಇನ್ನು ಈ ದೇವಸ್ಥಾನಕ್ಕೆ ಬೆಂಕಿ ಬಿದ್ದು ಸುಟ್ಟೋದಾಗ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ಒಂದು ರೂಪಾಯಿ ಎಂಟಾಣೆ ಆರು ಕಾಸು ಸ್ಯಾಂಕ್ಷನ್ ಆಗಿತ್ತು ಮೈಸೂರು ಸಂಸ್ಥಾನದಿಂದ.
ಹ್ಮ್ ಹ್ಮ್ ಹಾಂ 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 ಹಾಂ
ಅದು ಒಂದು ದಾಖಲಾತಿಗಳು ಇದೆ. ಮತ್ತು ತಾಲೂಕು ಆಫೀಸಲ್ಲಿ ದಾಖಲೆ ಉಂಟು, ಮೇಲೆ ವಿಧಾನಸೌಧದಲ್ಲೂ ದಾಖಲೆ ಇದೆ. ಹ್ಞೂ ಏಕೆಂದರೆ ಹಿಂದೆ ಒಂದು ಸರಿ ನಮ್ಗೆ ಇಲ್ಲೆಲ್ಲ ಅಣೆಕಟ್ಟು ಹಾಕ್ತಾರೆ ಅಂತ ಆಗಿತ್ತು.
ಹಾಂ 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 ಹಾಂ
ಅವಾಗೆಲ್ಲ ಒಂದು ಮನವಿ ಕೊಡೋಕೆ ಅಂತೇಳಿ ಹೋಗಿದ್ದರು.
ಹಾಂ
ಅಲ್ಲೆಲ್ಲ ಅಲ್ಲಿ ಹುಡುಕಿ ನೋಡಿದಾಗ ಅಲ್ಲಿ ಕಮಂಡಲ ಗಣಪತಿ ದೇವಸ್ಥಾನ, ಬ್ರಾಹ್ಮೀ ನದಿ ಉಗಮ ಸ್ಥಾನ ಅಂತ ಅಲ್ಲಿ ಒಂದು ದಾಖಲೆ ಇತ್ತು.
ಹ್ಞೂ
ಹ್ಞೂ ಅದನ್ನು ನೋಡಿ ಬಂದಿದ್ದೇನೆ.
ಹಾಂ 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 ಯಾವ್ಯಾವ ದಿನದ ವಿಶೇಷ ಪೂಜೆ ಇರುತ್ತೆ, ಯಾವ ದಿನ?
ಎಲ್ಲ ದಿವಸನೂ ಒಂದೇ ರೀತಿ ಪೂಜೆ. ಬೆಳಿಗ್ಗೆ ಏಳು ಗಂಟೆ ಓಪನ್ ಆಗುತ್ತೆ.
ಹಾಂ ಹಾಂ
ಪ್ರತಿನಿತ್ಯ ಅಭಿಷೇಕ, ಪಂಚಾಮೃತ ಅಭಿಷೇಕ ಪ್ರತಿನಿತ್ಯ ಇರ್ತದೆ.
ಹಾಂ
ಏಳುವರೆಯಿಂದ ಎಂಟೂವರೆ ಆಗುತ್ತೆ ಅಭಿಷೇಕ ಮುಗಿಯುವಾಗ.
ಹಾಂ
ಮಂಗಳಾರತಿ ತೀರ್ಥ ಕೊಡುವಾಗ ಒಂಬತ್ತು ಗಂಟೆ ಆಗ್ತದೆ.
ಹಾಂ
ಮತ್ತು ನಾವು ಮನೆಗೆ ಹೋಗಿ ಬಂದರೆ ಮತ್ತೆ ಹನ್ನೆರಡು ಗಂಟೆವರೆಗೆ ಇರ್ತೀವಿ.
ಹ್ಞೂ
ಹನ್ನೆರಡು ಗಂಟೆ ನಂತರದಲ್ಲಿ ಬನ್ನಿ.
ಧನ್ಯವಾದ.
ಹ್ಞೂ.
ಕೇಳಿಸ್ಕೊಂಡ್ರಲ್ಲ, ಗುರುಗಳು ಹೇಳೋ ಹಾಗೇನೆ ನಮಗೆ ಶನಿ ಕಾಟ ಇದೆ, ಶನಿಯಿಂದ ಮುಕ್ತಿ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ವ್ಯವಹಾರ ಕೈ ಕೂಡ್ತಾ ಇಲ್ಲ, ಹೀಗಂತ ನಿಮಗೆ ಅನಿಸ್ತಾ ಇದ್ರೆ ನೀವು ವಿಘ್ನ ನಿವಾರಕ, ಎಲ್ಲ ದೇವರಿಗಿಂತ ಮೊದಲು ಪೂಜಿತನಾಗುವಂಥ ಪ್ರಥಮ ಪೂಜಿತ ಗಣಪತಿಯನ್ನ ಆರಾಧನೆ ಮಾಡೋದಕ್ಕೆ ಇದಕ್ಕಿಂತ ಸೂಕ್ತ ಜಾಗ ಬೇರೆ ಇಲ್ಲ ಅಂತ ಅನ್ಕೊಳ್ಬೋದು. ಇಲ್ಲಿ ದೇವರು ಅಂದರೆ ಗಣಪತಿ, ನೀವು ನಿಂತಿರೋ ಗಣಪತಿನ ಅಥವಾ ಕೂತಿರೋ ಗಣಪತಿಯನ್ನ ನೋಡಿರಬಹುದು. ವಿಭಿನ್ನವಾದಂಥ ದೇವಾಲಯ ಇದು. ಯೋಗ ಮುದ್ರೆಯಲ್ಲಿ ಚಕ್ಕಲ್ ಬಕ್ಕಲ್ ಹಾಕ್ಕೊಂಡು ಕುಣಿತಿರುವಂಥ ಗಣಪತಿ ಇಲ್ಲಿರುವಂಥದ್ದು. ಹಾಗಾಗಿ ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ರೆ, ಇಲ್ಲಿ ಬರುವಂಥ ತೀರ್ಥವನ್ನ ಸೇವನೆ ಮಾಡಿದ್ರೆ ಅಥವಾ ತೀರ್ಥ ಸ್ನಾನವನ್ನ ಮಾಡಿದ್ರೆ ಅಂದ್ಕೊಂಡಿದ್ದು ಆಗತ್ತೆ. ಅಷ್ಟು ಪವರ್ಫುಲ್ ಆದಂಥ ದೇವಸ್ಥಾನ ಇದು ಅಂತ ಹೇಳ್ಬೋದು. ಅದರ ಜೊತೆ ಜೊತೆಗೆ ನಿಮಗೇನಾದ್ರೂ ಹರಕೆ ಹೊತ್ಕೊಳ್ಬೇಕು ಅಂತ ಅನ್ಸಿದ್ರೆ ಜೇನುತುಪ್ಪದ ಅಭಿಷೇಕವನ್ನ ಮಾಡಿಸ್ತೀನಿ ಅಂತ ಹರಕೆ ಹೊತ್ಕೊಳ್ಳೋದು ಕೂಡ ಸೂಕ್ತವಾಗಿದೆ. ಇನ್ನು ನಿಮಗೆ ಇಲ್ಲಿಗೆ ಹೇಗೆ ಹೋಗೋದು ಅನ್ನೋ ಪ್ರಶ್ನೆ ಇದೆ. ಬೆಂಗಳೂರಿಂದ ಮುನ್ನೂರ ಐವತ್ತೇಳು ಕಿಲೋಮೀಟರ್ ಈ ದೇವಸ್ಥಾನಕ್ಕಾಗತ್ತೆ. ನೀವು ಬೆಂಗಳೂರು ಮಾರ್ಗವಾಗಿ ಹೋಗೋದಾದ್ರೆ ಎರಡು ಮಾರ್ಗದಲ್ಲಿ ಹೋಗ್ಬೋದು. ಒಂದು ಬೆಂಗಳೂರು ಚನ್ನರಾಯಪಟ್ಟಣ, ಹಾಗೆಯೇ ಅರಸೀಕೆರೆ, ಕಡೂರು ಈ ರೀತಿಯಾಗಿ ಬಿ ಆರ್ ಪಿ ಮೇಲೆ ಹೋಗಿ, ಅಂದರೆ ಭದ್ರಾ ರಿವರ್ ಡ್ಯಾಮ್ ಮೇಲೆ ಹೋಗಿ, ಅದಾದ ನಂತರ ನೀವು ಎನ್ ಆರ್ ಪುರ ರೀಚ್ ಆಗಿ koppa ಮೇಲೂ ಕೂಡ ಹೋಗ್ಬೋದು. ಇಲ್ಲ ನಾವು ಡೈರೆಕ್ಟ್ ಚಿಕ್ಕಮಗಳೂರು ಹೋಗ್ತೀವಿ ಅಂತಂದರೆ ಚಿಕ್ಕಮಗಳೂರಿಗೆ ಬೆಂಗಳೂರಿಂದ ಡೈರೆಕ್ಟಾಗಿ ಚಿಕ್ಕಮಗಳೂರು ಹೋಗಿ ಅಲ್ಲಿಂದ ನೀವು ಕೊಪ್ಪಗೆ ಹೋಗ್ಬೋದು. ಕೊಪ್ಪಗೆ ಮತ್ತು ಇಲ್ಲಿಗೆ ನಾಲ್ಕೇ ಕಿಲೋಮೀಟ್ರು ಅಂತರ ಇರೋದು. ಆದರೆ ನಿಮಗೆ ಚಿಕ್ಕಮಗಳೂರಿಂದ ಇಲ್ಲಿಗೆ ಎಂಬತ್ತೇಳು ಕಿಲೋಮೀಟರ್ ಅಂತರ ಇದೆ. ಸೊ ನೀವು ಪ್ಲ್ಯಾನ್ ಮಾಡಿಕೊಂಡು ಶೃಂಗೇರಿಗೆ ಹೋಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿ ಅಲ್ಲಿಂದ ಕೊಪ್ಪಕ್ಕೆ ಬಂದು ಈ ದೇವಸ್ಥಾನಕ್ಕೆ ಕೂಡ ಭೇಟಿಯನ್ನು ಕೊಡೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಇನ್ನೂ ಒಂದು ವಿಚಾರ ಅಂತ ಹೇಳಿದ್ರೆ, ನಾನು ಈ ದೇವಸ್ಥಾನಕ್ಕೆ ತುಂಬ ಚಿಕ್ಕ ವಯಸ್ಸಿಂದ ಹೋಗ್ತಾ ಇದ್ದೀನಿ. ಯಾಕಂದರೆ ಇದು ನಮ್ಮ ಅಜ್ಜಿ ಮನೆಗೆ ತುಂಬ ಅಂದರೆ ತುಂಬಾ ಹತ್ತಿರ ಆಗತ್ತೆ. ಸೊ ನನ್ನ ಅಜ್ಜಿ ಮನೆ koppa ತಾಲೂಕು ಅರಸಸಿಯಲ್ಲಿರೋದು. ಸೊ ಆಗಿನಿಂದಲೂ ಕೂಡ ಈ ದೇವಸ್ಥಾನದ ಮಹಿಮೆ ಹಿನ್ನೆಲೆ ಗೊತ್ತಿದೆ, ದೇವಸ್ಥಾನಕ್ಕೆ ಹೋಗ್ತಾ ಇರ್ತೇನೆ.
ಈ ಸಲ ಮಾತ್ರ ನನ್ನ ಮಗ ಹಾಗೆ ಅಕ್ಕನ ಮಗ ಇಬ್ರೂ ಮನೇಲಿದ್ದರು ರಜಕ್ಕೆ ಅಂತ ಅಕ್ಕನ ಮಗನು ಊರಿಗೆ ಬಂದಿದ್ದ. ಹಾಗಾಗಿ ಹೇಗೋ ಮಕ್ಕಳು ಇದ್ದಾರೆ, ಅಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಹೋದ್ರೇ ಶ್ರೇಷ್ಠ ಅನ್ನೋದು. ಹಾಗಾಗಿ ಯಾಕೆ ಹೋಗಬಾರ್ದು ಅಂತ ಅಲ್ಲಿಗೆ ವಿಶೇಷವಾಗಿ ಹೋಗಿ ಬಂದ್ವಿ. ನಮಗೇನೋ ಒಂಥರ ಮನಸ್ಸಿಗೆ ಖುಷಿ, ಯಾಕಂದರೆ ನಿಮ್ಗೆ ಅಲ್ಲಿಗೆ ಹೋಗ್ತಿದ್ದಂಗೆನೇ ಪಾಸಿಟಿವ್ ವೈಬ್ಸ್ ಬಂದೇ ಬರುತ್ತೆ. ಕೆಲವು ದೇವಸ್ಥಾನದಲ್ಲಿ ಆ ಪಾಸಿಟಿವ್ ವೈಬ್ಸನ್ನು ನೀವು ಫೀಲ್ ಮಾಡ್ಬೋದು. ಇದು ಪ್ರಕೃತಿ ಮಧ್ಯದಲ್ಲಿ ಬೇರೆ ಇದೆ, ಪೌರಾಣಿಕ ಹಿನ್ನೆಲೆ ಇದೆ, ಇತಿಹಾಸ ಇದೆ. ಹಾಗಾಗಿ ಇಲ್ಲಿ ಹೋಗಬೇಕು ಅಂತಂದಾಗ ನಿಜವಾಗ್ಲೂ ಕೂಡ ಹೆಮ್ಮೆ ಅಂತ ಅನ್ಸುತ್ತೆ. ಇದು koppa ಒಂದು ಯಾವುದೋ ಸೈಡ್ನಲ್ಲಿದೆ, ಜಗಜ್ಜಾಹಿರ ಆಗಿಲ್ಲ ಅಥವಾ ಪ್ರಖ್ಯಾತಿಯನ್ನು ಪಡ್ಕೊಂಡಿಲ್ಲ ಅಂತ ಅನ್ನೋ ಹಾಗೂ ಇಲ್ಲ. ಆ ಭಾಗದಲ್ಲಿ ನೀವು ಯಾರಿಗೆ ಕೇಳಿದ್ರು ಕೂಡ ಈ ಕಮಂಡಲ ಗಣಪತಿ ಬಗ್ಗೆ ನಿಮಗೆ ಹೇಳಿಯೇ ತೀರ್ತಾರೆ. ಇಲ್ಲ ಹೊರಗಿನವರಿಗೆ ಇದು ಅಷ್ಟು ಗೊತ್ತಾಗದೇ ಇರೋದಕ್ಕೆ ಕಾರಣ ಇದಕ್ಕೆ ಅದರದ್ದೇ ಆದಂಥ ಪವರ್ ಇದೆ. ಯಾವುದೇ ಆಡಂಬರ, ಐಷಾರಾಮಿ, ತುಂಬ ಜೋರಾದಂಥ ಅರ್ಚನೆಗಳು, ದೇವಸ್ಥಾನ ಈ ಥರದ್ದು ಇಲ್ಲದೆ ಇರೋದ್ರಿಂದ ಇದು ನೋಡೋದಕ್ಕೆ ಸಿಂಪಲ್ ಅಂತ ಅನ್ಸಿದ್ರು ಕೂಡ ಶಕ್ತಿಶಾಲಿ ದೇವಸ್ಥಾನ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ಕೂಡ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ನೀವು ಕೂಡ ನಿಮ್ಮ ಮಕ್ಕಳನ್ನ ಕರ್ಕೊಂಡು, ಫ್ಯಾಮಿಲಿನ ಕರ್ಕೊಂಡು ಇಲ್ಲಿಗೆ ಹೋಗ್ಬೋದು. ಸಂಕಷ್ಟಹರ ಗಣಪತಿ ಚತುರ್ಥಿ ಹೀಗೇನೆ ವಿಶೇಷವಾದಂಥ ದಿನಗಳಲ್ಲಿ ವಿಶೇಷವಾದಂಥ ಪೂಜಾ ಕಾರ್ಯಗಳು ಇರುತ್ತೆ. ನಿಮಗೇನಾದರೂ ವಿಭಿನ್ನವಾಗಿ ಹರಕೆಯನ್ನು ಹೊತ್ಕೊಳ್ಬೇಕು ಅಥವಾ ಪೂಜಾ ಕಾರ್ಯಗಳನ್ನು ಮಾಡಿಸ್ಬೇಕು, ಹೋಮಗಳನ್ನು ಮಾಡಿಸ್ಕೋಬೇಕು ಅಂತ ಇದ್ದರೆ ಅದನ್ನು ಕೂಡ ಮಾಡಬಹುದು. ಸೊ ನನಗಂತೂ ಈ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸು ಕೂಡ ಹೆಮ್ಮೆ ಆಯಿತು, ಖುಷಿ ಆಯಿತು. ನೀವೂ ಕೂಡ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಖುಷಿ ಆಯಿತು ಅಂತ ಭಾವಿಸ್ತೇವೆ. ನಾವೊಂದಷ್ಟು ಫೋಟೋಸ್ ಗೀಟೋಸ್ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ವಾಪಸ್ ಹೊರಟ್ವಿ. ಮುಂದಿನ ಲಾಗ್ನಲ್ಲಿ ನಾನು ಇದೇ ರೀತಿಯಾಗಿ ವಸಿಷ್ಠ ಇರುವಂಥ ಅದರದ್ದೇ ಆದಂಥ ಹಿನ್ನೆಲೆ ಇರುವಂಥ ದೇವಸ್ಥಾನಗಳ ಬಗ್ಗೆ ಅಥವಾ ಬೇರೆ ಬೇರೆ ಜಾಗಗಳ ಬಗ್ಗೆ ವಿಡಿಯೋವನ್ನು ಖಂಡಿತವಾಗಿ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಇನ್ನೇನಾದರೂ ಮಾಹಿತಿ ಬೇಕಾಗಿದ್ದಲ್ಲಿ ಈ ದೇವಸ್ಥಾನದ ಬಗ್ಗೆ ಅಥವಾ ಬೇರೆ ಇನ್ಯಾವುದಾದ್ರೂ ಬಗ್ಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ಕೂಡ ತಿಳಿಸಿ, ನಾನು ಖಂಡಿತವಾಗಿ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಹಾಗೆಯೇ ಕಮಂಡಲ ಗಣಪತಿಯ ಆಶೀರ್ವಾದ ನಿಮಗೂ, ನಿಮ್ಮ ಮಕ್ಕಳಿಗೂ, ನಿಮ್ಮ ಫ್ಯಾಮಿಲಿಗೆ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ.